ಬರೋದಕ್ಕಿಂತ ಮುಂಚೆ ಅವರ ಪರಿಚಯವನ್ನ ಅರ್ಚಿತ್ ಜೈನ್ ಮಾಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಮಾಲತಿ ವಸಂತರಾಜ್ ಇವರ ಪರಿಚಯ ಮಾಡೋದು ನನ್ನ ಪುಣ್ಯವೇ ಸರಿ. ಮಾಲತಿ ವಸಂತರಾಜ್ ಕಾರ್ಕಳ ಇವರು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಾಳ ಗ್ರಾಮದಲ್ಲಿ ಶ್ರೀ ಚಿನ್ನಪ್ಪ ಹೆಗ್ಡೆ ಮತ್ತು ಶ್ರೀಮತಿ ವಿಜಯಮ್ಮ ದಂಪತಿಗಳಿಗೆ ಪುತ್ರಿಯಾಗಿ ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜನಿಸಿರುತ್ತಾರೆ. ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರೂ ಕೂಡ ಹವ್ಯಾಸದಲ್ಲಿ ಖ್ಯಾತ ಲೇಖಕಿಯಾಗಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಸಾಲಿನ ಇಲಾಖೆ ವತಿಯಿಂದ ನೀಡುವಂತಹ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಇವರು ಭಾಜನರಾಗಿದ್ದಾರೆ. ಇದೇ ಅದೇ ರೀತಿ ಎಸ್ ವಿ ಟಿ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದ ಖ್ಯಾತಿ ಖ್ಯಾತ ಸಂಗೀತಗಾರರಾದ ಶ್ರೀ ವ್ಯಾಸರಾಜ ಉಪಾಧ್ಯಾಯರ ಹೆಸರಿನಲ್ಲಿ ನೀಡುವಂತಹ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದ್ದು, ಇವರು ಹವ್ಯಾಸದಲ್ಲಿ ಬರಹಗಾರರಾಗಿದ್ದಾರೆ. ವಂದನೆ ಮತ್ತು ಅಂತರ್ಮನ್ ಅಂತರ್ಮನನ ಎಂಬ ಎರಡು ಕೃತಿಗಳನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಧಾರ್ಮಿಕ ಹಾಗೂ ಇನ್ನಿತರೆ ಕ್ಷೇತ್ರದಲ್ಲಿ ಇವರ ಸಾಹಿತ್ಯ ಕೊಡುಗೆ ಅಪೂರ್ಣ ಅಪಾರವಾಗಿದೆ. ಪ್ರಸ್ತುತವಾಗಿ ಕಾರ್ಕಳ ಜೈನ್ ಮಿಲನ್ನ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಎಲ್ಲರಿಗೂ ಜೈ ಜಿನೇಂದ್ರ. ಬಾಹುಬಲಿ ಸ್ತುತಿ. ಸಂಸಾರ ಭೋಗವನ್ನೇ ತೊರೆದ ಬಾಹುಬಲಿ ರಾಜಿಸುವ ರಂಜಿಸುವ ವೇಣೂರಪುರದಲ್ಲಿ ಆತ್ಮಧ್ಯಾನವ ಮಾಡಿ ಕರ್ಮಗಳ ತೊಳೆದು ಕೇವಲ ಜ್ಞಾನದ ಬೆಳಕಲ್ಲಿ ಬೆಳಗಿ ಲೋಕಾಗ್ರದಲ್ಲಿ ಶೋಭಿಪ ಶ್ರೀಜಿನ ವಂದಿಪೆ ನನುದಿನ ಕಾಪಾಡೆಂದು. ತ್ರಿಜಗವಂದಿತ ಆಜಾನುಬಾಹುವೆ, ಅಷ್ಟಗುಣಗಳಿಂ ಭೂಷಿತ ಮನ್ಮಥನೇ, ಪರಮೋಗ್ರ ತಪಗೈದು ಮುಕ್ತಿಯ ಪಡೆದವನೇ, ನಂಬಿದ ಭಕ್ತರ ಪೊರೆಯೋ ದೇವ. ಸಂಸಾರ ಕೂಪದಿ ಅಲೆಯುವ ಎನ್ನ ಕೈ ಪಿಡಿದೆತ್ತಿ ಉದ್ಧರಿಸೋ ದೇವ, ಪರಿಪರಿ ವಿಧದಲ್ಲಿ ಬೇಡುವೆ ನಿನ್ನ, ಇನ್ನೇಕೆ ತಡವ ಮಾಡುವೆ ಗೋಮಟನೆ. ಜೈ ಜಿನೇಂದ್ರ. ನನ್ನ ಸಾಹಿತ್ಯಕ್ಕೆ ಜೀವಕಳೆ ತುಂಬಲು ಬರುತ್ತಿದ್ದಾರೆ ನನ್ನದೇ ವಿದ್ಯಾರ್ಥಿನಿ ಸೌಮ್ಯ ಬಲಿಗೆ.
ಸೌಮ್ಯ ಸತ್ಯೇಂದ್ರ ಅವರ ಗಾಯನಕ್ಕಿಂತ ಮುಂಚೆ ಅವರನ್ನು ಪರಿಚಯ ಮಾಡಿಕೊಡಬೇಕಾಗಿ ಜ್ಯೋತಿ ನೇಮಿರಾಜ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹೊರನಾಡಿನ ಬಲಿಗೆ ಎಂಬ ಪುಟ್ಟ ಊರಲ್ಲೊಂದು ಉದಯೋನ್ಮುಖ ಕಂಠಸಿರಿ ಇದೀಗ ಇಡೀ ಪ್ರಪಂಚಕ್ಕೆ ಪರಿಚಯಿಸಲು ಸಿದ್ಧವಾಗಿದೆ. ಗಾಯನದಲ್ಲಿ ಅತ್ಯಂತ ಶ್ರದ್ಧೆ, ಭಕ್ತಿ ಜೊತೆಗೆ ಸತತ ಪ್ರಯತ್ನವನ್ನು ಹೊಂದಿರುವ ಕುಮಾರಿ ಸೌಮ್ಯ ಸತ್ಯೇಂದ್ರ ಅವರು ನಮ್ಮ ಸಮಾಜಕ್ಕೆ ಉತ್ತಮ ಗಾಯಕಿಯಾಗುವ ಭರವಸೆಯನ್ನು ಮೂಡಿಸುತ್ತಿದ್ದಾರೆ. ಅವರ ಗಾಯನ ಯಶಸ್ವಿಯಾಗಲಿ ಎಂದು ಹಾರೈಸುತ್ತಾ ಇದೀಗ ಅವರ ಗಾಯನವನ್ನು ಕೇಳೋಣ.
ಮಾಲತಿ ವಸಂತರಾಜ್ ಅವರ ಕವನಕ್ಕೆ ಸೌಮ್ಯ ಸತ್ಯೇಂದ್ರ ಅವರ ಗಾಯನದಲ್ಲಿ ದೇವಿ ಕಿರಣ್ ಅವರ ಕಲಾಕುಂಚದಲ್ಲಿ ಈಗಾಗಲೇ ಈ ಒಂದು ಕವನ ಮಕ್ಕಿಮನೆ ಕಲಾವೃಂದ ತಂಡದವರಿಂದ ನೃತ್ಯ ಪ್ರದರ್ಶನ. ನಿಮ್ಮೆಲ್ಲರ ಪ್ರೋತ್ಸಾಹ ಅತ್ಯಗತ್ಯ. ಪುಟ್ಟ ಪುಟ್ಟ ಮಕ್ಕಳು ನಿದ್ದೆಯನ್ನ ಬಿಟ್ಟು ಇಲ್ಲಿ ಡಾನ್ಸ್ ಮಾಡೋದಕ್ಕಿದ್ದಾರೆ. ನಿಮ್ಮ ಪ್ರೋತ್ಸಾಹದೊಂದಿಗೆ ಕಾರ್ಯಕ್ರಮವನ್ನ ಮುಂದುವರಿಸೋಣ.
ಶ್ರೀಪೌಧನೇಶಂ ಪುರುದೇವಸೂನುಂ ತುಂಗಾತ್ಮಕಂ ತುಂಗಗುಣಾಭಿರಾಮಂ ದೇವೇಂದ್ರ ನಾಗೇಂದ್ರ ನರೇಂದ್ರ ವಂದ್ಯಂ ಶ್ರೀದೋರ್ಬಲೀಶಂ ಮಹಯಾಮಿ ಭಕ್ತ್ಯಾ ಶ್ರೀದೋರ್ಬಲೀಶಂ ಮಹಯಾಮಿ ಭಕ್ತ್ಯಾ. ಸಂಸಾರ ಭೋಗವನೇ ತೊರೆದ ಬಾಹುಬಲಿ ರಾಜಿಸುವ ರಂಜಿಸುವ ವೇಣೂರುಪುರದಲ್ಲಿ ಸಂಸಾರ ಭೋಗವನೇ ತೊರೆದ ಬಾಹುಬಲಿ ಸಂಸಾರ ಭೋಗವನೇ ತೊರೆದ ಬಾಹುಬಲಿ ರಾಜಿಸುವ ರಂಜಿಸುವ ವೇಣೂರುಪುರದಲ್ಲಿ ರಾಜಿಸುವ ರಂಜಿಸುವ ವೇಣೂರುಪುರದಲ್ಲಿ ನಮಿಸೋಣ ನಮಿಸೋಣ ಶ್ರೀ ಬಾಹುಬಲಿಗೆ ನಮಿಸೋಣ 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 ಶ್ರೀ ಬಾಹುಬಲಿಗೆ ನಮಿಸೋಣ ಭಜಿಸೋಣ ಭಜಿಸೋಣ ಶ್ರೀ ಗೊಮ್ಮಟೇಶಗೆ ಭಜಿಸೋಣ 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 ಶ್ರೀ ಗೊಮ್ಮಟೇಶಗೆ ಭಜಿಸೋಣ.
ಆತ್ಮಧ್ಯಾನವ ಮಾಡಿ ಆ ಆತ್ಮಧ್ಯಾನವ ಮಾಡಿ ಕರ್ಮಗಳನ್ನು ತೊಳೆದು ಕೇವಲ ಜ್ಞಾನದ ಬೆಳಕಲಿ ಬೆಳಗಿ, ಕೇವಲ ಜ್ಞಾನದ ಬೆಳಕಲಿ ಬೆಳಗಿ, ಲೋಕಾಗ್ರದಲ್ಲಿ ಶೋಭಿಪ ಶ್ರೀಜಿನ, ಆ ಲೋಕಾಗ್ರದಲ್ಲಿ ಶೋಭಿಪ ಶ್ರೀಜಿನ, ವಂದಿಪೆನನು ದಿನ ಕಾಪಾಡೆಂದು, ವಂದಿಪೆನನು ದಿನ ಕಾಪಾಡೆಂದು, ವಂದಿಪೆನನು ದಿನ ಕಾಪಾಡೆಂದು. ನಮಿಸೋಣ ನಮಿಸೋಣ ಶ್ರೀ ಬಾಹುಬಲಿಗೆ ನಮಿಸೋಣ, ನಮಿಸೋಣ ನಮಿಸೋಣ ಶ್ರೀ ಬಾಹುಬಲಿಗೆ ನಮಿಸೋಣ. ಭಜಿಸೋಣ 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 ಶ್ರೀ ಗೊಮ್ಮಟೇಶಗೆ ಭಜಿಸೋಣ, ಶ್ರೀ ಗೊಮ್ಮಟೇಶಗೆ ಭಜಿಸೋಣ. ಸಂಸಾರ ಸಂಸಾರ ಕೂಪದಿ ಅಲೆಯುವ ಎನ್ನ ಕೈ ಪಿಡಿದೆತ್ತಿ ಉದ್ಧರಿಸು ದೇವಾ ದೇವಾ. ಸಂಸಾರ ಕೂಪದಿ ಅಲೆಯುವ ಎನ್ನ ಕೈ ಪಿಡಿದೆತ್ತಿ ಉದ್ಧರಿಸು ದೇವ. ಪರಿಪರಿ ವಿಧದಲ್ಲಿ ಬೇಡುವೆ ನಿನ್ನ, ಪರಿಪರಿ ವಿಧದಲ್ಲಿ ಬೇಡುವೆ ನಿನ್ನ, ಇನ್ನೇತಕ್ಕೆ ತಡವೇ ಗುರುಗೋಮಟನೆ, ಇನ್ನೇತಕ್ಕೆ ತಡವೇ ಗುರುಗೋಮಟನೆ. ಭಜಿಸೋಣ ಭಜಿಸೋಣ ಶ್ರೀ ಬಾಹುಬಲಿಗೆ ನಮಿಸೋಣ, ಭಜಿಸೋಣ ಭಜಿಸೋಣ ಶ್ರೀ ಬಾಹುಬಲಿಗೆ ನಮಿಸೋಣ, ನಮಿಸೋಣ ನಮಿಸೋಣ ಶ್ರೀ ಗೊಮ್ಮಟೇಶಗೆ ನಮಿಸೋಣ, ನಮಿಸೋಣ ನಮಿಸೋಣ ಶ್ರೀ ಗೊಮ್ಮಟೇಶಗೆ ನಮಿಸೋಣ. ಸಂಸಾರ ಭೋಗವನೇ ತೊರೆದ ಬಾಹುಬಲಿ, ಸಂಸಾರ ಭೋಗವನೇ ತೊರೆದ ಬಾಹುಬಲಿ, ರಾಜಿಸುವ ರಂಜಿಸುವ ವೇಣೂರುಪುರದಲ್ಲಿ, ರಾಜಿಸುವ ರಂಜಿಸುವ ವೇಣೂರುಪುರದಲ್ಲಿ. ಆ ಆ, ಆ, ನಮಿಸೋಣ ನಮಿಸೋಣ ಶ್ರೀ ಬಾಹುಬಲಿಗೆ ನಮಿಸೋಣ, ಶ್ರೀ ಬಾಹುಬಲಿಗೆ ನಮಿಸೋಣ, ಶ್ರೀ ಬಾಹುಬಲಿಗೆ ನಮಿಸೋಣ.